ಅಶ್ವತ್ಥಾಮನಿಗೆ ಹೌದಲ್ವ ಅಂತ ಅನಿಸಿಹೋಯಿತು. ಹೌದಲ್ವ, ನನ್ನಿಂದಾಗಿ ಅಲ್ವ ಯುದ್ಧ ನಡೆದದ್ದು ಅಂತ ಅಶ್ವತ್ಥಾಮನಿಗೆ ಹೌದು ಅಂತ ಅನಿಸಿತು. ಯಾಕಂದ್ರೆ ಯುದ್ಧಕ್ಕೆ ಕಾರಣ ಯಾರು? ದುರ್ಯೋಧನನ ದ್ಯೂತ. ದುರ್ಯೋಧನನಾದರೂ ಯುದ್ಧಕ್ಕೆ ಹೇಗೆ ನಿಂತ ಕೊನೆಗೆ? ಯಾಕಂದ್ರೆ ನಮ್ಮ ಕಡೆಯಲ್ಲಿ ದ್ರೋಣರಿದ್ದಾರೆ, ಭೀಷ್ಮರಿದ್ದಾರೆ ಅನ್ನುವ ಎಚ್ಚರ ಅವನಿಗಿತ್ತು. ಇವರಿದ್ದ ಮೇಲೆ ನಾನು ಯುದ್ಧದಲ್ಲಿ ಗೆದ್ದೆ ಅಂತ. ದ್ರೋಣ ಭೀಷ್ಮರು ಅವರಲ್ಲಿ ಯಾಕಿದ್ದಾರೆ? ಯಾಕಂದ್ರೆ ಅಶ್ವತ್ಥಾಮ ದುರ್ಯೋಧನನ ಕಡೆಯಲ್ಲಿದ್ದಾನೆ, ಅದಕ್ಕೋಸ್ಕರ. ಅಶ್ವತ್ಥಾಮನಾದ ಮಗನನ್ನು ಬಿಟ್ಟು ಎಂದಿಗೂ ದ್ರೋಣರು ಹೊರಗೆ ಹೋಗಲಾರರು. ಆದ್ರಿಂದ ಅಶ್ವತ್ಥಾಮ ಇದ್ದಾನೆ ಅಂತ ದ್ರೋಣರಿದ್ದಾರೆ, ದ್ರೋಣರಿದ್ದಾರೆ ಅಂತ ಭೀಷ್ಮರಿದ್ದಾರೆ. ಅಕಸ್ಮಾತ್ ಅಶ್ವತ್ಥಾಮ ದುರ್ಯೋಧನ ತಪ್ಪು ಮಾಡ್ತಾ ಇದ್ದಿ, ನಾನು ನಿನ್ನ ಜೊತೆಗೆ ಇರಲಾರೆ, ನೀನು ಹೀಗೆ ಮಾಡುವುದಾದ್ರೆ ನಾನು ಪಾಂಡುಪಕ್ಷಕ್ಕೆ ಹೋಗ್ತೇನೆ ಅಂತ ಒಂದು ಮಾತು ಹೇಳಿದಿದ್ರೆ ದುರ್ಯೋಧನ ಈ ಯುದ್ಧ ಮಾಡ್ತಿರ್ಲಿಲ್ಲ. ಹಾಗಾದ್ರೆ ಇವತ್ತು ಕುರುವಂಶ ನಿರ್ವಂಶವಾಗುವುದಕ್ಕೆ ಮೂಲ ಕಾರಣ ಈ ಅಶ್ವತ್ಥಾಮ ಅಂತ ಶ್ರೀಕೃಷ್ಣ ಪ್ರತಿಪಾದಿಸಿದ್ರೆ ಹೌದಲ್ವಾ, ನಾನು ತಪ್ಪು ಮಾಡಿದ್ದೇನಲ್ವಾ ಅಂತ ಅಶ್ವತ್ಥಾಮನಿಗೆ ಅನಿಸುತ್ತೆ. ಆದರೆ ನೀನು ಪಕ್ಷಪಾತಿ ಅಂತ ಶುರು ಮಾಡ್ತಾನೆ ಕೃಷ್ಣ. ನಿನಗೆ ಪಾಂಡು ಪಕ್ಷದ ಬಗ್ಗೆ ಭಾರಿ ಪಾರ್ಶಿಯಾಲಿಟಿ ಮಾಡ್ತೀನಿ ಅಂತ, ವೈಷಮ್ಯ ಉಂಟು ನಿನ್ನ ನಿನ್ನಲ್ಲಿ. ಅವರ ಕಡೆಗೆ ನಿಂತುಕೊಂಡು ನಿನ್ನವರೇ ಆದಂತಹ ಕೌರವರು, ಭೀಷ್ಮರು, ದ್ರೋಣರು ಎಲ್ಲರನ್ನೂ ಮುಗಿಸಿಬಿಟ್ಟಿ ಅಲ್ವಾ? ಕೃಷ್ಣ ಹೇಳ್ತಾನೆ, ಪಕ್ಷಪಾತ ಅಲ್ಲ ಇದು, ಇದು ಧರ್ಮ ಪಕ್ಷಪಾತ. ಯಥೋ ಧರ್ಮಸ್ತತೋ ಜಯ. ನಿನ್ನ ಕಡೆಯಲ್ಲಿ ಒಂದು ಧರ್ಮವನ್ನು ನೀನು ತೋರಿಸು. ಅಶ್ವತ್ಥಾಮನಿಗೆ ಒಂದೇ ಒಂದು ಧರ್ಮವನ್ನು ತೋರಿಸುವುದಕ್ಕೆ ಸಾಧ್ಯ ಆಗಲಿಲ್ಲ ದುರ್ಯೋಧನನ ಪಕ್ಷದಲ್ಲಿ. ಆದರೂ ಅಶ್ವತ್ಥಾಮ ಹೇಳ್ತಾನೆ, ನೀನು ಮಾಡಬೇಕಾದ್ದು ಮಾಡ್ಕೋ, ನಾನು ಆ ಉತ್ತರೆಯ ಗರ್ಭಕ್ಕೆ ಈ ಅಸ್ತ್ರವನ್ನು ಪ್ರಯೋಗಿಸಿದ್ದೇನೆ ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಹಾಗಿದ್ರೆ ನನ್ನ ಶಾಪ ತೆಗು ಅಂತ ಹೇಳ್ತಾನೆ. ನೀನು ಮಾಡಬೇಕಾದ್ದು ಮಾಡು ಬ್ರಾಹ್ಮಣನಾಗಿ, ಬ್ರಹ್ಮ ಬಂಧು ನೀನು, ನೀನು ಮಾ ಏನು ಮಾಡಿದ್ರು ಈ ಪಾಂಡು ವಂಶ ಇನ್ನು ಒಂದು ಸಾವಿರ ವರ್ಷ ಈ ಭೂತಲದಲ್ಲಿ ರಾಜ್ಯಭಾರವನ್ನು ಮಾಡ್ತದೆ. ಆ ಒಂದು ಸಾವಿರ ವರ್ಷದ ತನಕ ನೀನು ಮೈಯಲ್ಲೆಲ್ಲ ರೋಗಿಷ್ಠನಾಗಿ ಮೈಯಲ್ಲಿ ಕೀವು ಸುರಿಸಿಕೊಂಡು ಈ ಲೋಕದಲ್ಲಿ ಸಂಚಾರ ಮಾಡ್ತಾ ಇರು ಅಂತ ಶಾಪವನ್ನು ಕೃಷ್ಣ ಕೊಟ್ಟ. ಇಷ್ಟು ಘಟನೆ ಅಶ್ವತ್ಥಾಮನ ಸನ್ನಿಧಾನದಲ್ಲಿ ನಡೆಯಿತು. ಮಹಾಭಾರತದ ಕೆಲ ಭಾಗದಲ್ಲಿ ಅದರ ಉಲ್ಲೇಖ ಇದೆ, ಮಹಾಭಾರತದಲ್ಲಿ ಸ್ಪಷ್ಟೋಲ್ಲೇಖ ಇದೆ. ಅಂದರೆ ಅಶ್ವತ್ಥಾಮ ಚಿರಜೀವಿಯಾದದ್ದು ಶಾಪದಿಂದ ಅಲ್ಲ. ರುದ್ರದೇವರನ್ನು ತಪಸ್ಸು ಮಾಡಿ ಚಿರಜೀವಿತ್ವವನ್ನು ಪಡೆದವ ಅಶ್ವತ್ಥಾಮ. ಆತ ತನ್ನ ಜೀವಮಾನದ ಒಂದು ಸಾವಿರ ವರ್ಷದ ತನಕ, ಅಂದರೆ ಪಾಂಡುವಂಶ ಎಲ್ಲಿಯ ತನಕ ಈ ಭೂಲೋಕದಲ್ಲಿ ರಾಜ್ಯಭಾರವನ್ನು ಮಾಡ್ತಾ ಇರ್ತದೋ ಅಲ್ಲಿಯ ತನಕ ತಾನು ತನ್ನ ಶರೀರದಲ್ಲಿ ರುಗ್ಣನಾಗಿ ಸಂಚಾರ ಮಾಡಬೇಕಾದಂತಹ ಮಾತನ್ನು, ಒಂದು ಶಾಪದ ಮಾತನ್ನು ಶ್ರೀಕೃಷ್ಣನಿಂದ ಪಡೆದ. ಇದು ಯಾಕೆ ಏನು ಅನ್ನೋದು ಭಾಗವತದಲ್ಲಾಗಲಿ ಬೇರೆ ಎಲ್ಲಾಗಲಿ ಉಲ್ಲೇಖ ಇಲ್ಲ. ಆದರೆ ಅಶ್ವತ್ಥಾಮರ ಪ್ರಾರಬ್ಧ ಅಂತ ಅಷ್ಟು ತಿಳ್ಕೊಂಡು ನಾವು ಬಿಡಬೇಕು. ಅಂತೂ ಅಶ್ವತ್ಥಾಮನನ್ನು ಕೊನೆಗೆ ಹೆಡೆಮುರಿ ಕಟ್ಟಿ ದ್ರೌಪದಿ ದೇವಿಯ ಪಾದಮೂಲದಲ್ಲಿ ಎಸೆದಾಗ ದ್ರೌಪದಿ ದೇವಿ ಆ ಅಶ್ವತ್ಥಾಮರ ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡ್ತಾರೆ. ಯಾವ ವ್ಯಕ್ತಿ ತನ್ನ ಐದೂ ಮಕ್ಕಳನ್ನು ತಲೆ ಕಡಿದು ಹೋಗಿ ತೆಗೆದು ತೆಗೆದುಕೊಂಡು ಹೋಗಿದ್ದಾನೋ ಅಂಥವರನ್ನು ಕಟ್ಟಿ ಹೆಡೆಮುರಿ ಕಟ್ಟಿ ಪಾದಕ್ಕೆ ಬಿಸಾಡಿದರೆ ವಾಮ ಸ್ವಭಾವ ಕೃಪಯಾನ ನಾಮ ಬಗ್ಗಿ ನಮಸ್ಕಾರ ಮಾಡ್ತಾಳೆ, ಹೇಳ್ತಾಳೆ, ಮುಚ್ಚತಾಂ ಮುಚ್ಚತಾಂ ಏಷಃ, ಇವನನ್ನು ದಯವಿಟ್ಟು ಬಿಟ್ಟು ಬಿಡಿ. ಸಾಕ್ಷಾತ್ ದ್ರೋಣರೇ ಮಗನ ರೂಪದಿಂದ ಇದ್ದಾರೆ. ಮಕ್ಕಳು ಸತ್ರೆ ತಾಯಿಗೆ ಏನು ದುಃಖ ಅನ್ನೋದನ್ನು ನಾನು ಅನುಭವಿಸಿದ್ದೇನೆ. ಮಾರೋದೀದಸ್ಯ ಜನನಿ ಗೌತಮಿ ಪತಿ ದೇವತಾ ಯಥಾಹಂ ಮೃತವತ್ಸಾರ್ಥ ರೋದಿಮ್ಯಶ್ರುಮುಖಿ ಮುಹುಹು. ಮೃತವತ್ಸಳಾದಂತಹ ನಾನು ಆರ್ತಳಾಗಿ ಹೇಗೆ ಅಶ್ರುಮುಖಿಯಾಗಿ ರೋಧಿಸ್ತಾ ಇದ್ದೇನೋ ಹಾಗೆ ಈತನ ತಾಯಿ ಕೃಪಿ ಗೌತಮಿ ಆಕೆ ಕಣ್ಣೀರು ಹಾಕಬಾರದು. ನನಗಾದರೂ ಪತಿಯರಿದ್ದಾರೆ, ಅವಳಿಗೆ ಯಾರಿದ್ದಾರೆ ಈ ಮಗನನ್ನು ಬಿಟ್ಟರೆ? ಪತಿ ದೇವತಾ, ಆಕೆಯ ಪತಿಯಾದ ದ್ರೋಣರೂ ದೇವತ್ವವನ್ನು ಪಡೆದು ಬಿಟ್ಟಿದ್ದಾರೆ. ಅಂಥ ಸ್ಥಿತಿಯಲ್ಲಿರುವ ಆಕೆ ಕಣ್ಣೀರು ಹಾಕಬಾರದು, ಇವನನ್ನು ಬಿಟ್ಟು ಬಿಡಿ. ಮುಚ್ಚತಾಂ ಮುಚ್ಚತಾಂ ಏಷಃ ಪ್ರಜಾರೂಪೇಣ ವರ್ತತೆ ದ್ರೋಣ, ದ್ರೋಣರೇ ಮಗನ ಹಾಗೆ ಕಾಣಿಸ್ತಾ ಇದ್ದಾರೆ. ದ್ರೌಪದಿ ದೇವಿ ಹೀಗೆ ಹೇಳಿದರೆ ಈ ಕಡೆಯಿಂದ ಭೀಮಸೇನ, ನೋಡು ಅರ್ಜುನ, ನಿನ್ನ ಹೆಂಡತಿ ಕಣ್ಣೀರು ಹಾಕ್ತಾಳೆ ಅಂತ ಹೇಳಿ ಬಿಟ್ಬಿಡ್ಬೇಡ ಅಂತ ಹೇಳ್ತಾರೆ ಭೀಮಸೇನ. ಏನು ಹೆಂಡತಿ ಹೇಳಿದ ಹಾಗೆ ಎಲ್ಲ ಕೇಳಬಾರ್ದು ಗಂಡಸರು, ಹಾಗೆಲ್ಲ ಬಿಟ್ಬಿಡ್ಬೇಡ. ಬ್ರಹ್ಮಬಂಧು ಮಿಮಂ ಜಹಿ, ಇವನನ್ನು ಸಾಯಿಸಿಬಿಡು, ಮಾಡಬಾರದ ಕೆಲಸ ಮಾಡಿದ್ದಾನೆ ಅವ ಅಂತ. ಸಮಸ್ಯೆ ಆದದ್ದು ಅರ್ಜುನನಿಗೆ. ಯಾಕಂದರೆ ಇದು ಭಾರತೀ ರಮಣ, ಒಂದು ಭಾರತೀ ದೇವಿ ದ್ರೌಪದಿ ದೇವಿ, ಸಾಕ್ಷಾತ್ ಪ್ರಾಣಸ್ವರೂಪಿಯಾದಂತಹ ಭೀಮಸೇನ ಸಾಯಿಸುವಂತ ಒಬ್ಬರು, ಸಾಯಿಸಬೇಡ ಅಂತ ಮತ್ತೊಬ್ಬರು. ಅರ್ಜುನ ಏನು ಮಾಡಬೇಕು? ಕೃಷ್ಣನ ಮುಖ ನೋಡ್ತಾನೆ, ಏನಿದ್ರು ಕೃಷ್ಣ ಇದ್ದಾನೆ, ಸಮಸ್ಯೆಗೆ ಪರಿಹಾರ. ಕೃಷ್ಣ ಹೇಳ್ತಾನೆ, ಬ್ರಹ್ಮಬಂಧುರ್ನ ಹಂತವ್ಯ ಆಥತಾಯಿ ವದಾರ್ಹಣ ಮಯೈವ ಉಭಯಂ ಆಮ್ನಾತಂ ಯಥೇಚ್ಛಸಿ ತಥಾಕರು. ದ್ರೌಪದಿ ದೇವಿ ಹೇಳಿದ್ದು ಸರಿ ಇದೆ, ಯಾಕಂದರೆ ಬ್ರಹ್ಮಬಂಧು ಇದು ಬ್ರಾಹ್ಮಣ ಗುರುಗಳ ಮಗ, ಸಾಯಿಸಬಾರದು. ಹಾಗೆ ಅಂತೇಳಿ ಆತ ತಾಯಿ ನಮ್ಮ ಭೂಮಿಯನ್ನು ಅಪಹರಿಸುವುದಕ್ಕೆ, ಹೆಣ್ಣಿನ ಮೇಲೆ ಕೈ ಮಾಡುವುದಕ್ಕೆ, ನಮ್ಮ ಹೊನ್ನನ್ನು ಅಪಹರಿಸುವುದಕ್ಕೆ, ಪಗಡೆ ಆಟದ ಹೊತ್ತಿಗೆ ಚಪ್ಪಾಳೆ ತಟ್ಟುವುದಕ್ಕೆ ಎಲ್ಲಕ್ಕೂ ಸಹಕರಿಸಿರ್ತಕ್ಕಂಥ ವ್ಯಕ್ತಿ ಈ ಅಶ್ವತ್ಥಾಮ. ಆದ್ರಿಂದ ಅವನನ್ನು ಸಿಕ್ಕಿದಲ್ಲಿ ಕೊಲ್ಲಬೇಕು. ಆದ್ರಿಂದ ಭೀಮಸೇನ ಹೇಳಿದ್ದು ಸರಿ ಉಂಟು, ಎರಡೂ ಸರಿ ಉಂಟು. ನೀನು ಯೋಚನೆ ಮಾಡಿ ಯಾವುದು ಸರಿ ಅದನ್ನು ಮಾಡು. ಅರ್ಜುನನಿಗೆ ಅರ್ಥ ಆಗಬೇಕು ಕೃಷ್ಣನ ಮಾತು. ಅರ್ಜುನ ಹೀಗೆ ನಕ್ಕ, ಎಳ್ಕೊಂಡು ಬಂದ. ಎಳ್ಕೊಂಡು ಬಂದು ಆ ಅಶ್ವತ್ಥಾಮನ ತಲೆ ಪೂರ್ತಿ ಬೋಳಿಸಿ ತಲೆಯಲ್ಲಿದ್ದ ಒಂದು ರತ್ನವನ್ನು ಹೀಗೆ ಕತ್ತಿಯಲ್ಲಿ ಹಾಕಿ ಮೇಲಕ್ಕೆ ಎಬ್ಬಿಸಿ ಅದನ್ನು ಯುಧಿಷ್ಠಿರನ ಕೈಯಲ್ಲಿ ಕೊಟ್ಟ.
ಇಲ್ಲಿಗೆ ಏನಾಯಿತು? ಬೇಕಾದಲ್ಲಿ ಹೋಗುವಂತ ಕಟ್ಟಿ ಬಿಚ್ಚು ಅವನನ್ನು ಕಳಿಸಿದ, ಅಂದ್ರೆ ಗಡೀಪಾರು ಮಾಡಿದ. ಇಲ್ಲಿಗೆ ಸಾಯಿಸಿದ್ದು ಆಯಿತು, ಬದುಕಿಸಿದ್ದು ಆಯಿತು. ಯಾಕಂದ್ರೆ ವಪನಂ ದ್ರವಿಣಾದಾನಂ ಸ್ಥಾನಾತ್ ನಿರ್ಯಾಪಣಂ ತಥಾ ಏಷ ಹಿ ಬ್ರಹ್ಮಬಂಧೂನಾಂ ವಧೋ ನಾನ್ಯೋಸ್ತಿ ದೈಹಿಕಃ. ಬ್ರಹ್ಮಬಂಧುಗಳಿಗೆ ವಧ ಅಂದರೆ ಒಂದು ತಲೆ ಬೋಳಿಸುವುದು, ಜುಟ್ಟು ಸಹಿತ ಬ್ರಾಹ್ಮಣನ ತಲೆ ಬೋಳಿಸಿದರೆ ಕೊಂದ ಹಾಗೆ ಅಂತ ಅರ್ಥ. ಈಗ ಬ್ರಾಹ್ಮಣನ ಜುಟ್ಟು ಹೋಯಿತು. ದ್ರವಿಣಾದಾನಂ, ಅವನಲ್ಲಿದ್ದ ಸಂಪತ್ತನ್ನು ಅಪಹರಿಸುವುದು, ಅವನ ತಲೆಯಲ್ಲಿದ್ದ ರತ್ನವನ್ನು ಅಪಹರಿಸಿದ್ದಾಯಿತು. ಸ್ಥಾನಾತ್ ನಿರ್ಯಾಪಣಂ, ಗಡೀಪಾರು ಮಾಡುವುದು, ಅದು ಮಾಡಿ ಆಯಿತು. ಇದಕ್ಕಿಂತ ಬಿಟ್ಟು ಬೇರೆ ಯಾವುದಿದೆ ಬ್ರಾಹ್ಮಣರಿಗೆ ವಧ ಅಂತ ಹೇಳಿದರೆ? ಆದ್ರಿಂದ ವಧ ಆಯಿತು. ಹಾಗೆ ಅಂತೇಳಿ ಶರೀರದಲ್ಲಿ ಕೊಲ್ಲಿಲ್ಲ, ಆದ್ರಿಂದ ದ್ರೌಪದಿ ದೇವಿ ಹೇಳಿದ ಮಾತನ್ನು ಪಾಲಿಸಿದ ಹಾಗೆ ಆಯಿತು. ಇಷ್ಟು ಕಥೆ ಭಾಗವತದ ಆರಂಭದಲ್ಲಿರುವ ಕಥೆ. ಇದು ಇವತ್ತು ನಾವು ಕೇಳಬೇಕಾದ ಕಥೆ. ಇದರಿಂದ ನಾವು ಅನುಸಂಧಾನ ಮಾಡಬೇಕಾದ್ದೇನು? ಅಶ್ವತ್ಥಾಮನಿಗೆ ಬಿಟ್ಟ ಬಾಣವನ್ನು ತೆಗೆಯುವುದಕ್ಕೆ ಬರಲಿಲ್ಲ, ಇದೊಂದು ಸಮಸ್ಯೆ ಆಯಿತು. ಯಾಕೆ ಸಮಸ್ಯೆ ಆಯಿತು? ಯಾಕಂದ್ರೆ ಆತನ ಬ್ರಹ್ಮಚರ್ಯ ಕ್ಷೀಣಿಸಿತ್ತು ಅಂತ ಕೃಷ್ಣ ಮತ್ತು ವೇದವ್ಯಾಸರು ಕೊಟ್ಟ ಉತ್ತರ. ಬ್ರಹ್ಮಚರ್ಯ ಹೇಗೆ ಹೋಯಿತು? ಅರ್ಜುನನಿಗೆ ಉಪಸಂಹಾರ ಮಾಡ್ಲಿಕ್ಕೆ ಬಂತು, ಅಶ್ವತ್ಥಾಮನಿಗೆ ಆಗಲಿಲ್ಲ. ಅಂದ್ರೆ ಅರ್ಜುನನಿಗೆ ಬ್ರಹ್ಮಚರ್ಯ ಉಂಟು, ಅಶ್ವತ್ಥಾಮರಲ್ಲಿ ಇಲ್ಲ. ಬಹಳ ವಿಚಿತ್ರ. ಅರ್ಜುನನ ಹತ್ರ ಕೇಳಿದ್ರೆ ನಿನಗೆ ಎಷ್ಟು ಮದುವೆ ಆಗಿದೆ ಅಂತ ಕೇಳಿದ್ರೆ ಅವ ಲೆಕ್ಕ ಮಾಡ್ಬೇಕಷ್ಟೇ ಅಂತ ಹೇಳ್ತಾನೆ. ಅವ್ರು ತೀರ್ಥಯಾತ್ರೆಗೆ ಹೋಗುವಾಗಲೇ ಮೂರು ಮದುವೆ ಮಾಡಿಕೊಂಡು ಬಂದ. ಅಶ್ವತ್ಥಾಮನ ಹತ್ರ ಕೇಳಿದ್ರೆ ಒಂದು ಮದುವೆ ಆಗಲಿಲ್ಲ. ಈ ಏನು ಇವೊಂದು ಬ್ರಹ್ಮಚರ್ಯ ಹೋಗಿದೆ, ಒಂದು ಬ್ರಹ್ಮಚರ್ಯ ಉಂಟು. ಆದ್ರಿಂದ ಬ್ರಹ್ಮಚರ್ಯ ಅನ್ನುವುದು ಅವರ ಜೀವನದ ಸಾಧನೆಯಲ್ಲಿದೆ. ತಾನು ಅಗ್ನಿಯ ಸನ್ನಿಧಾನದಲ್ಲಿ ಕೈ ಹಿಡಿದಂತಹ ಪ್ರಾ ಪಾಣಿಗೃಹೀತಿಯ ಜೊತೆಗೆ ಸಂಸಾರ ನಡೆಸಿದರೆ ಬ್ರಹ್ಮಚರ್ಯ ಹೋಗುವುದಿಲ್ಲ. ಅರ್ಜುನನನ್ನು ಒಂದು ಸಲ ದೇವಲೋಕದಲ್ಲಿ ಸಾಕ್ಷಾತ್ ಊರ್ವಶಿಯೇ ಬಂದು ಜೊತೆಗೆ ಬಾ ಅಂತ ಕರೆದಾಗ ಅಜ್ಜಿ ಅಂತ ಹೇಳಿ ಪಾದ ಹಿಡಿದಿದ್ದ ಅರ್ಜುನ. ಯಾಕಂದ್ರೆ ನಮ್ಮ ವಂಶದಲ್ಲಿ ಹಿಂದಕ್ಕೆ ಪುರೂರವಸ್ಸಿನ ಜನನಕ್ಕೆ ಪುರೂರವಸ್ಸಿನ ಜೊತೆಗೆ ಸೇರಿ ಆಯುವಿನ ಜನ್ಮಕ್ಕೆ ಕಾರಣೀಭೂತವಾದವಳು ನೀನು ಅಂತ ಪಾದವನ್ನು ಹಿಡಿದಿದ್ದ ಅಲ್ವಾ. ಅಂತಹ ಜಿತೇಂದ್ರಿಯನಾದ ಗುಡಾಕೇಶನಾದಂತಹ ಅರ್ಜುನ ತಾನು ಬಿಟ್ಟ ಅಸ್ತ್ರವನ್ನು ಉಪಸಂಹರಿಸಿದ್ದ. ಆದರೆ ಅಶ್ವತ್ಥಾಮಾಚಾರ್ಯ ದುರ್ಯೋಧನನ ಮಾತು ಕೇಳಿ ಯಾವಾಗ ದುರ್ಯೋಧನನ ಪತ್ನಿಯಲ್ಲಿ ಸಂತಾನ ಪಡಿಬೇಕು ಅಂತ ಆಲೋಚನೆ ಮಾಡಿದ, ಅಷ್ಟು ಕಾರಣದಿಂದ ಆತ ಬ್ರಹ್ಮಚರ್ಯ ಭ್ರಷ್ಟನಾಗಿ ತಾನು ಅಸ್ತ್ರವನ್ನು ಉಪಸಂಹರಿಸುವುದಕ್ಕೆ ಅಶಕ್ತನಾದ. ಆ ಅಶ್ವತ್ಥಾಮರನ್ನು ದಿನನಿತ್ಯ ನಾವು ಸ್ಮರಿಸ್ತೇವೆ. ಸ್ಮರಿಸಿ ಏನು ಕೇಳಬೇಕು ಅಂದ್ರೆ, ನಾವು ಪ್ರಯೋಗ ಮಾಡಿದ್ದನ್ನು ಉಪಸಂಹಾರ ಮಾಡುವ ಶಕ್ತಿ ನಮ್ಮಲ್ಲಿ ಇರುವ ಹಾಗೆ ಅನುಗ್ರಹಿಸುವಂತ ಅವರ ಹತ್ರ ಕೇಳ್ತೇವೆ. ನಾವು ಪ್ರಯೋಗ ಮಾಡ್ತೇವೆ. ಮುಂದಕ್ಕೆ ಟಿವಿ ಇವತ್ತೆಲ್ಲ ವಸ್ತ್ರ ಹಾಕಿ ಮುಚ್ಚಿದ್ದೆಲ್ಲ ಇದೆ, ಆದರೆ ಟಿವಿ ಬಿಚ್ಚಿ ನಮ್ಮ ಇಂದ್ರಿಯಗಳನ್ನೆಲ್ಲ ಅಪಹರಿಸುವುದಿಲ್ಲ, ಅದರಲ್ಲಿ ಹಾಕಿಬಿಡ್ತೇವೆ. ಹಾಕಿದ ಮೇಲೆ ಬೇಕಾದಾಗ ತೆಗಿಬೇಕಲ್ವಾ? ಸಂಧ್ಯಾವಂದನೆಗೆ ಹೊತ್ತಾಯಿತು, ತೆಗಿಬೇಕಲ್ವ? ಇಲ್ಲ, ಒಂದು ಸೆಂಚುರಿ ಆದ ಮೇಲೆ ಬರ್ತೇನೆ ಅಂತ ಮುಗಿಸುವುದಿಲ್ಲ ನಾವು. ಪ್ರಯೋಗ ಮಾಡಿದ್ದನ್ನು ಉಪಸಂಹಾರ ಮಾಡುವುದಕ್ಕೆ ಮನುಷ್ಯನಲ್ಲಿ ಬ್ರಹ್ಮಚರ್ಯ ಬೇಕು. ಆ ಬ್ರಹ್ಮಚರ್ಯ ಶಕ್ತಿಯನ್ನು ನನಗೆ ಕೊಡು ಅಂತ ಅಶ್ವತ್ಥ.
ಪ್ರಾರ್ಥನೆ ಸಲ್ಲಿಸಿಕೊಂಡು ಇವತ್ತಿನ ಚಿಂತನೆಯನ್ನು ಭಗವಂತನಲ್ಲಿ, ಗುರುಗಳಲ್ಲಿ ಸಮರ್ಪಣೆ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು. ನಾಳೆ.